ನೆಲಮಂಗಲದಲ್ಲಿ ಏರ್ಪೋರ್ಟು, ನಮ್ಮ ಲೇಔಟಲ್ಲಿ ಕೇವಲ ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸೈಟು. ಇಂಥ ಅವಕಾಶನ ಯಾವತ್ತೂ ಮಿಸ್ ಮಾಡ್ಕೋಬೇಡಿ. ಅಲ್ಲಿ ನೋಡಿ ಸುತ್ತಮುತ್ತ ಮನೆ, ಈ ಕಡೆ ನೋಡಿ ಬಿ ಡಿ ಎ ಅಪಾರ್ಟ್ಮೆಂಟು, ಆ ಕಡೆ ನೋಡಿ ಟಾಟಾ ಅಪಾರ್ಟ್ಮೆಂಟ್ಸು, ಅದ್ರ ಮಧ್ಯದಲ್ಲೇ ನಮ್ಮ ಲೇಔಟು. ಎಲ್ಲರಿಗೂ ನಮಸ್ಕಾರ, ಹಳ್ಳಿ ಟಿವಿ ವೀಕ್ಷಕರಿಗೆ ಸ್ವಾಗತ. ನಾನು ರಕ್ಷಿತಾ. ನಾವು ಇವತ್ತು ಸ್ವಸ್ತಿಕ್ ವೆಂಚರ್ಸ್ ಅವರು ನೆಲಮಂಗಲದಲ್ಲಿ ಅದ್ಧೂರಿಯಾಗಿ ನಿರ್ಮಾಣ ಮಾಡಿರುವ ಲೇಔಟಲ್ಲಿ ಇದ್ದೀನಿ. ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ನಿಮಗೆ B J school, medical college ಹಾಗೆ ಹಾಸ್ಪಿಟಲ್ಸ್ ಕೂಡ ಹತ್ರದಲ್ಲೇ ಇದೆ. ಇನ್ನು ಹರ್ಷ ಹಾಸ್ಪಿಟಲ್ ಆಗಿರ್ಬೋದು, ಅಮೃತ ಹಾಸ್ಪಿಟಲ್ ಹಾಗೆ ಆಸರೆ ಹಾಸ್ಪಿಟಲ್ ಕೂಡ ಈ ಲೇಔಟ್ನ ಹತ್ರದಲ್ಲೇ ಇದೆ. ಸರ್, ಸ್ವಸ್ತಿಕ್ ವೆಂಚರ್ಸ್ ಅನ್ನೋದು ಕೇವಲ ಐದು ವರ್ಷದಲ್ಲಿ ಸಕ್ಸಸ್ಫುಲಿ ಐದು ಲೇಔಟ್ನ ಕಂಪ್ಲೀಟ್ ಮಾಡಿದೆ. ನಾನು ನಿಂತಿರೋ ಜಾಗ ಬಂದ್ಬಿಟ್ಟು ಆರನೇ ಲೇಔಟು. ಸ್ವಸ್ತಿಕ್ ವೆಂಚರ್ಸ್ ಅನ್ನೋರು ಯಾವುದೇ ರೀತಿ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಅಮ್ಯುನಿಟೀಸ್ ಆಗಿರ್ಬೋದು, ಮುಖ್ಯವಾಗಿ ಡಾಕ್ಯುಮೆಂಟ್ ವಿಚಾರದಲ್ಲಿ ಕಾಂಪ್ರಮೈಸ್ ಆಗೋದೇ ಇಲ್ಲ. ಸರ್, ನಮ್ಮ ಲೇಔಟು ನೆಲಮಂಗಲ ಸಿಟಿಗೆ ಅಟ್ಯಾಚ್ ಆಗಿರೋದ್ರಿಂದ ನಾನು ಹಿಂದೆ ನೋಡ್ಬೋದು ಸಾಕಷ್ಟು ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಿದ್ದಾರೆ. ಹಾಗಾಗಿ ಮನೆ ಕಟ್ಕೊಂಡಿರೋದಕ್ಕೆ ಯಾವುದೇ ಕಾರಣಕ್ಕೂ ತೊಂದರೆ ಇರೋದಿಲ್ಲ. ಹಾಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂತ ಅಂದರೆ ಬೆಂಗಳೂರಲ್ಲಿ ನೆಲಮಂಗಲ ಫಾಸ್ಟೆಸ್ಟ್ ಗ್ರೋತ್ ಇದೆ. ಹಾಗಾಗಿ ಇನ್ವೆಸ್ಟ್ ಮಾಡೋದಕ್ಕೂ ಕೂಡ ತುಂಬ ಉತ್ತಮ ಆಗಿದೆ ಸರ್. ಇನ್ನು ನಮ್ಮ ಲೇಔಟ್ನ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದರೆ, ನಮ್ಮ ಲೇಔಟಿಂದ ಜಸ್ಟ್ ಒನ್ ಕಿಲೋಮೀಟ್ರದಲ್ಲೇ ತುಮಕೂರು ಹಾಗೂ ನೆಲಮಂಗಲ ಹೈವೇ ಸಿಗುತ್ತೆ. ಹಾಗೆ ಇಲ್ಲೇ ಹತ್ರದಲ್ಲೇ ನೈಸ್ ರೋಡ್ ಇರೋದ್ರಿಂದ ಮೈಸೂರು ರೋಡ್ ಹಾಗೂ ಹೊಸೂರು ರೋಡ್ಗೆ ಕನೆಕ್ಟಿವಿಟಿ ತುಂಬ ಚೆನ್ನಾಗಿದೆ. ಇನ್ನು ನೆಲಮಂಗಲದವರೆಗೂ ಮೆಟ್ರೋ ರೈಲ್ ಕೂಡ ಸ್ಯಾಂಕ್ಷನ್ ಆಗಿದೆ. Just one point five kilometre ಹತ್ರದಲ್ಲೇ ಮೆಟ್ರೋ ಸ್ಟೇಷನ್ಸ್ ಕೂಡ ಸಿಗುತ್ತೆ. ಇನ್ನು ಇಲ್ಲೇ ಹತ್ರದಲ್ಲಿ ಕೂಡ ರೈಲ್ವೆ ಸ್ಟೇಷನ್ ಕೂಡ ಸಿಗುತ್ತೆ. ಇನ್ನು ಅಮ್ಯುನಿಟೀಸ್ ಬಗ್ಗೆ ಹೇಳೋದಾದರೆ twenty four bar seven water supply ಇರುತ್ತೆ, ಎಲೆಕ್ಟ್ರಿಸಿಟಿ ಸಪ್ಲೈ ಇರುತ್ತೆ, ಹಾಗೆ thirty feet black top road ಕೂಡ ಬರ್ತಾ ಇದೆ. ಆ್ಯಂಡ್ ನೀವು ನೋಡ್ಬೋದು ಸಿ ಸಿ ಡ್ರೈನ್ಸ್ ಕೂಡ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಆ್ಯಂಡ್ ನೀವು ನನ್ನ ಲೆಫ್ಟ್ ಸೈಡಲ್ಲಿ ನೋಡ್ಬೋದು ಪಾರ್ಕ್ ಕೂಡ ಡೆವಲಪ್ ಆಗ್ತಿದೆ. ಇನ್ನು ಟ್ರಾನ್ಸ್ಪೋರ್ಟ್ ಫೆಸಿಲಿಟೀಸ್ ಬಗ್ಗೆ ಹೇಳೋದಾದರೆ twenty four bar seven bus facilities ಕೂಡ ಅವೈಲಬಿಲಿಟಿ ಇರುತ್ತೆ. ಜಸ್ಟ್ ಒನ್ ಕಿಲೋಮೀಟ್ರಲ್ಲೇ ಬಸ್ ಸ್ಟಾಪ್ ಕೂಡ ಇದೆ. ಇನ್ನು ಪ್ರೈಸ್ ಬಗ್ಗೆ ಹೇಳೋದಾದರೆ ನಮ್ಮ ಲೇಔಟಲ್ಲಿ ಪ್ರೀ ಲಾಂಚ್ ಆಫರ್ ಇರೋದ್ರಿಂದ ಕೇವಲ ಎರಡು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮ ಲೇಔಟಲ್ಲಿ ಸೈಟ್ಗಳು ಮಾರಾಟ ಮಾಡ್ತಿದ್ದೀವಿ. ಇನ್ನು ನಮ್ಮ ಲೇಔಟ್ನ ಸುತ್ತಮುತ್ತ ಡೆವಲಪ್ಮೆಂಟ್ಸ್ ಬಗ್ಗೆ ಹೇಳೋದಾದರೆ ನನ್ನ ಹಿಂದೆ ನೀವು ನೋಡ್ಬೋದು ಬಿ ಡಿ ಎ ಅಪಾರ್ಟ್ಮೆಂಟ್ಸ್ ಕಾಣಿಸ್ತಿದೆ. ಹಾಗೆ ನನ್ನ ಲೆಫ್ಟ್ ಸೈಡಲ್ಲಿ ನೀವು ನೋಡ್ಬೋದು ಟಾಟಾ ಅಪಾರ್ಟ್ಮೆಂಟ್ಸ್ ಇದೆ. ಹಾಗೆ ಅದ್ರ ಪಕ್ಕದಲ್ಲೇ Dasanapura A P M C market ಕೂಡ ಇದೆ. ಇನ್ನು ನಮ್ಮ ಲೇಔಟ್ನ ಅತಿ ಮುಖ್ಯವಾದ ಮೇಜರ್ ಡೆವಲಪ್ಮೆಂಟ್ ಏನಂದರೆ ಬೆಂಗಳೂರಿನ ಎರಡನೇ ಏರ್ಪೋರ್ಟ್ ಇಲ್ಲೇ ನಮ್ಮ ಲೇಔಟ್ನ ಸುತ್ತಮುತ್ತ ನೆಲಮಂಗಲದಲ್ಲಿ ಸ್ಯಾಂಕ್ಷನ್ ಆಗಿದೆ. ಹೀಗಾಗಿ ನೀವು ಸದ್ಯದಲ್ಲೇ ನಮ್ಮ ಲೇಔಟ್ಗೆ ಬಂದು ಇನ್ವೆಸ್ಟ್ ಮಾಡಿದ್ರೆ ಒಳ್ಳೆ ರಿಟರ್ನ್ಸ್ ಕೂಡ ಪಡೆಬೋದು. ಇನ್ನು ನಮ್ಮ ಲೇಔಟ್ನ ಡಾಕ್ಯುಮೆಂಟೇಷನ್ ವಿಚಾರಕ್ಕೆ ಬಂದರೆ ಡಿ ಸಿ ಕನ್ವರ್ಷನ್ ಈ ಖಾತಾ ಆಗಿರೋದ್ರಿಂದ up to seventy percent bank loan ಕೂಡ ಸಿಗುತ್ತೆ. ಇನ್ನು ನಮ್ಮ ಲೇಔಟ್ನ ಬುಕಿಂಗ್ ಪ್ರೊಸೆಸ್ ಬಗ್ಗೆ ಹೇಳೋದಾದರೆ ಕೇವಲ ಫೈವ್ ತೌಸಂಡ್ ಕೊಟ್ಟು ಆನ್ ಸ್ಪಾಟ್ ಬುಕಿಂಗ್ ಮಾಡಿಕೊಂಡ್ರೆ ನಿಮಗೆ ಒನ್ ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸ್ನ ಕೊಡ್ತೀವಿ. ನಿಮಗೆ ಗೊತ್ತಿರೋ ಕನ್ಸರ್ನ್ ಲಾಯರ್ಗೆ ಡಾಕ್ಯುಮೆಂಟ್ಸ್ನ ತೋರಿಸ್ಕೊಂಡ ನಂತರ ನೀವು ಅಗ್ರಿಮೆಂಟ್ಗೆ ಮೂವ್ ಆನ್ ಆಗ್ಬೋದು. ಇನ್ನು ನಮ್ಮ ಲೇಔಟ್ನ ವಿಸಿಟ್ ಮಾಡ್ತೀವಿ ಅಂದರೆ ನಮ್ಮ ಸ್ವಸ್ತಿಕ್ ವೆಂಚರ್ಸ್ ಕಡೆಯಿಂದ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಅವೈಲಬಿಲಿಟಿ ಇದೆ. ಸರ್, ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕೂಡ ನೀವು ಕಾಲ್ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ವಿಸಿಟ್ ಮಾಡ್ತೀನಿ ಅಂದರೆ ರಾಜಾಜಿನಗರ್ ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲೇ ನಮ್ಮ ಆಫೀಸ್ ಇದೆ, ಅಲ್ಲಿ ಕೂಡ ನೀವು ಬಂದು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು.